ನಮ್ಮ ಛಲವಾದಿಯವರು ಕೂಡ ವಿರೋಧ ಪಕ್ಷದ ನಾಯಕರು, ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ನಾನು ಮಾಧ್ಯಮದವ್ರು ಏನು ಬೇಜಾರು ತಿಳ್ಕೊಂಡಿಲ್ಲ ಅಂದರೆ ಮಾಧ್ಯಮದವ್ರಿಗೂ ಒಂದು ಸಣ್ಣ ಮಾತು. ಇಷ್ಟು ದಿನ DK ಹಿಂದೆ 11 ಜನ, 10 ಜನ, 12 ಜನ ಅಂತ ನೀವೆಲ್ಲ ಬರಿತಾ ಇದ್ರಿ. ಈಗ ಏಕಾಏಕಿ 70 ಜನ ಹೆಂಗಾಗ್ಬಿಟ್ರು? Question mark. ನೀವೇ ಬರಿತಾ ಇದ್ರಿ DK ಹಿಂದೆ 11 ಜನ, 12 ಜನ ಅಂತೇಳಿ. ಯಾರೋ ಕೆಲವರು ನಮ್ಮ ಕನಕಪುರದವರು ಸ್ವಲ್ಪ ಸಂಖ್ಯೆ ಜಾಸ್ತಿ ಕೊಟ್ಟಿರ್ಬೋದು, ಆದರೆ ಅವ್ರನ್ನ ಯಾಕೆ ನೋಡ್ತೀರಾ? ಕೊಟ್ಟಿರ್ಬೋದು, ಆದರೆ 10-12 ಇದ್ದಿದ್ದು ಒಂದೇ ಸರಿ 70 ಹೆಂಗಾಯ್ತು? ಮ್ಯಾಜಿಕ್ಕು. ಮ್ಯಾಜಿಕ್ ಅಂದ್ರೆ ಏನು? ಮ್ಯಾಜಿಕ್ ಮಾಡಬೇಕು ಅಂದ್ರೆ ಏನನ್ನ ಕೈ ಏನೋ ಕರಾಮತ್ ಬೇಕು. ಆ ಕರಾಮತ್ತೆ ಈ ಕೋಟಿ ಕೋಟಿ
ಅಲ್ಲ ಸರ್, ನೀವು ಪ್ರತಿಪಕ್ಷ ನಾಯಕರು ಅಧಿಕೃತವಾಗಿ
ಸರ್, ಈಗ DK Shivakumar ಜೊತೆ 70 ಜನ ಇದ್ದಾರೆ ಶಾಸಕರು.
ಅಂತ ಅವರೇ ಹೇಳ್ತಾ ಇದ್ದಾರೆ.
ಸೈನ್ ಅಲ್ಲ ಸರ್.
ನಾನಲ್ಲ, ಅದಕ್ಕೆ ಮಾಧ್ಯಮದವ್ರು ಹೇಳಿದೆ. ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೆ, ಆಗ್ಲೇ ಸೀಕ್ರೆಟ್ ಮತದಾನಕ್ಕೆ DK ಒತ್ತಡ ಅಂತ ಬರ್ತಾ ಇತ್ತು.
ಸರ್, ಮಾಧ್ಯಮದವರ ವರದಿ ಹೇಳಿಕೆ ಒಂದು ಭಾಗ ಆದ್ರೆ ನಿಮ್ಗೆ ಆದಂತ ಒಂದಷ್ಟು ಸೋರ್ಸಸ್ ಕಾಂಟ್ಯಾಕ್ಟ್ ಇರುವಂತದ್ದು, ಪ್ರತಿಪಕ್ಷ ನಾಯಕರಾಗಿರ್ತೀರಿ, ಗೃಹ ಸಚಿವರ ಕೆಲಸ ಮಾಡಿರ್ತೀರಿ, ನಿಮ್ಗೇನ್ ಮಾಹಿತಿ ಬಂದಿದೆ ಸರ್? DKಶಿ ಏನು ಹಾರ್ಸ್ ರೈಡಿಂಗ್ ಮಾಡ್ತಾ ಇರುವಂತದ್ದು ಅದೆಲ್ಲ ಏನ್ ಬಂದಿದೆ ನಿಮ್ಗೆ?
ಮಾಧ್ಯಮದ ಒಂದು ನಾಲ್ಕನೇ ಅಂಗಲ್ಲಪ್ಪ.
ಅಲ್ಲ, ಅದು ಬಿಟ್ಟು ನಿಮ್ಗೇನ್ ಬಂದಿದೆ ಸರ್?
ಅದಕ್ಕೆ ನಾವು ನಾಲ್ಕನೇ ಅಂಗಿಗೆ ಸಪೋರ್ಟ್ ಆಗಿ BJPಯವರು ಒಪ್ಕೊಂತೀರಿ. ನೀವು ಏನ್ ಬರ್ತಾ ಇದೆಯೋ ಅದು ನಾವು ವೆರಿಫಿಕೇಶನ್ ಮಾಡಿದ್ರೆ ಅದು ಸತ್ಯದ ಕಡೆ ಜಾಸ್ತಿ ವಾಲ್ತಾ ಇದೆ, ಸತ್ಯದ ಕಡೆ ಜಾಸ್ತಿ ವಾಲ್ತಾ ಇದೆ.
DCM DK Shivakumar ಅವರು ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಸಹಿ ಹಾಕಿಸ್ಕೊಂಡ್ ಬಂದಿದ್ದಾರೆ ಅನ್ನೋಂಥದ್ದು ಅವರದ್ದೇ ಪಕ್ಷದ ಸಚಿವರ ಆರೋಪ. ಇದಕ್ಕೆ ಕಡಿವಾಣ ಹಾಕುವಂತ
ಸಹಿ ಹಾಕ್ಸ್ಕೊಂಬಂದಿದಾರಲ್ಲ ರೀ, ಹಾಕಿದ್ದಾರೆ, ಹಾಕ್ಸ್ಕೊಂಬಂದಿದಾರಲ್ಲ, ಹಾಕಿದ್ದಾರೆ ಸಹಿ. ಸಹಿ ಹಾಕ್ಸಕ್ಕೆ ಹೋಗಿರೋದು ಪರಪ್ಪನ ಅಗ್ರಹಾರ, ತಿನ್ನೇನ್ಕ್ ಹೋಗ್ತಾರೆ.
ಹೆಂಗ್ ನೋಡ್ತೀರಾ ಸರ್ ಇದನ್ನ? ವಿಪಕ್ಷವಾಗಿ ನೀವು ಹೆಂಗ್ ನೋಡ್ತೀರಾ ಇದನ್ನ? ಅದೇ ವಿಪಕ್ಷ.
ಕುದುರೆ ಕುದುರೆ ವ್ಯಾಪಾರ, ಕುದುರೆ ವ್ಯಾಪಾರ. ಮತ್ತೆ ನೀವು ಸಡನ್ ಆಗಿ 2 ದಿನದಿಂದ ಸಿದ್ದರಾಮಯ್ಯನವರು ಡಲ್ ಔಟ್ ಅವ್ರೆ, ಡಲ್ ಆಗ ಔಟ್ ಅವ್ರೆ. ಇಲ್ಲ, ಒಂದೇ ನಿಮಿಷ ಮಧು, ಡೀಲ್ ಆದ್ಮೇಲೆ ಡಲ್ ಆಗಿರೋದು. ಆ ಡೀಲು ಡಲ್ಲು ಎರಡು ಸೈಮಲ್ಟೇನಿಯಸ್ ಆಗೈತೆ.
ನಿಮ್ ಪ್ರಕಾರ ಸಿಎಂ ಆಗ್ತಾರೆ?
ಮತ್ತೆ ಅವ್ರು ಏನ್ ಹೇಳಿದ್ರು? ಇಷ್ಟು ದಿನದಿಂದ ಏನ್ ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು? 5 ವರ್ಷ ಮುಂದಿನ ಎಲ್ಲ 2 ಬಡ್ಜೆಟ್ ಅನ್ನು ನಾನೇ ಮಂಡನೆ ಮಾಡ್ತೀನಿ, 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದವರು. MLAಗಳ ಬೆಂಬಲ ಯಾರಿಗಿದೆಯೋ ಅವರು MLAಗಳ ಬೆಂಬಲ, DKಗೆ MLAಗಳ ಬೆಂಬಲನೇ ಇಲ್ಲ, ಯಾರಿದ್ದಾರೆ ಅಂತ ಕೇಳಿದ್ರು. ನಿನ್ನೆ ಏನ್ ಪ್ಲೇಟ್ ಚೇಂಜು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳಬೇಕು, DKನು ಕೇಳಬೇಕು ಅಂತಾರೆ. ಇವತ್ತು ಹೇಳಿದರೆ ನಾಳೆನೂ ಹೇಳ್ತಾರೆ, ಯಾಕಂದ್ರೆ ಕಾಲ ಹತ್ರ ಬರ್ತಾ ಇದೆ, ಔಟ್ ಗೋಯಿಂಗ್.
ಬದಲಾವಣೆ ಆಗುತ್ತಾ ಸರ್? ಬದಲಾವಣೆ ಆಗುತ್ತಾ? ಬದಲಾವಣೆ ಆಗುತ್ತಾ ಸರ್?
ಈ ಗಲಾಟೆಯಲ್ಲಿ ರೈತರು ಸಾಯ್ತಾ ಇದ್ದಾರೆ.
ಒಂದು
ನೋಡೋಣಪ್ಪ, ಅವರು ಎಲ್ಲ DK ಜ್ಯೋತಿಷ್ಯ ನಂಬೋರು, ದೇವರುಗಳನ್ನ ಸುತ್ತಾ ಇದ್ದಾರೆ. ಅದು 6 ತಿಂಗಳಿಗೆ ವರ ಕೊಡುತ್ತೋ ಗೊತ್ತಿಲ್ಲ.
ಸರ್, ಇನ್ನೊಂದು
ಹಾ, ನಾಗ ಇದೆಲ್ಲ ಬಂದ್ ಮಾಡಿದಾರಂತೆ.
ಇಂಪಾರ್ಟೆಂಟ್ ನಿನ್ನೆ.
ನನಗೆ ನನ್ನ ಕಿವಿ ಸ್ವಲ್ಪ ಕೇಳಿಸ್ತಾ ಇಲ್ಲ, ನಾಗಗಳು ಅಂತ ಕೇಳಿಸ್ತಾ ಅದಕ್ಕೆ. ನಾಗಗಳು ಬಂದು ಮಾಡಿದ್ರೆ ಗೊತ್ತಿಲ್ಲ.